ಅನ್ಕುಂಟೆ.
ಅಲ್ಲ ಅಲ್ಲ, ಇದು ಕೊಡೋದು ರೂಪ ಅವ್ರ ಫಂಕ್ಷನ್.
ಏ ಅವ್ರದ್ದು ಗೊತ್ತು ಕಣೆ, ನಾಮಕರಣ. ಅಲ್ಲಿಂದ ಅಲ್ಲಲ್ಲಿ ಓಡಾಡಬೇಕು. So let start vlog.
First
ಏ ಎಲ್ಲೇ ಇರೋದು ನಾಮಕರಣ?
ನಮ್ ಕಣ ವಿಜಯನಗರ.
ಎಲ್ಲ ರೆಡಿ ಆಗಿದ್ದಾರೆ. ಅಂಜು ಟನ್ ಅನಿತಾ ಬೆಳಗ್ಗೆಯಿಂದ ರೆಡಿ ಆಗ್ತಾನೆ ಅವಳೆ.
ಅವಳು ಮುಗಿಯದ ಕತೆ.
ಮುಗಿ ವಿಡಿಯೋ ಮಾಡಿದ್ದೀನಿ ನೋಡಿ. ಇವ್ರ ಮೊಮ್ಮಗಂದು, ಇವ್ರ ಮಗಂದು
ಮಗಂದು.
ಅಂತೂ ಇಂತೂ ಇವ್ರ ಫಂಕ್ಷನ್ನ ಅಟೆಂಡ್ ಮಾಡಿದ್ದೀವಿ ಈಗ.
ಏನು ಹಾಕೊಂಡು ಕಲ್ಗೆ ಎಸ್ಬಿಟ್ಟೆ.
ಹಾಂ, ಆಮೇಲೆ ಏನಂತು
ಮತ್ತೆ ಅದು ವಾಪಸ್ ಇಲ್ಲೇ ಬಂತು.
ಎಕ್ಸ್ಪ್ಲೇನ್ ಮಾಡು.
ಇಲ್ಲ, ಇಲ್ಲಿ ಫಸ್ಟ್ ಕೋಳಿ ಮರ ಇತ್ತು, ಚಿಕ್ಕ ಚಿಕ್ಕದನ್ನು ಇತ್ತು.
ಹಾಂ
ಮತ್ತೆ ಗೋಲ್ಗಲ್ಲಿತ್ತು ಅಲ್ಲಿ.
ಹಾಂ
ಹೆಂಗಿದೆ? ಉದ್ದ ಆಗ್ಬಿಟ್ಟವನಲ್ಲೇನಾ?
ಕಬಡ್ಡಿ
ಹ್ಮ್.
ಉದ್ದ ಆಗ್ಬಿಟ್ಟಿದೆಲ್ಲ.
ಕಬಡ್ಡಿ ನೋಡುತ್ತೀನಿ.
Hi hello, welcome back to Vidhyashree's vlog. So ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ ಆ್ಯಂಡ್ ಎಲ್ಲ ರೆಡಿ ಆಗಿದ್ದೀವಿ. ಸೊ ಇವತ್ತು ಆಲ್ಮೋಸ್ಟ್ ತ್ರೀ ಫಂಕ್ಷನ್ಸ್ ಇದೆ. ಒಂದು ನಾಮಕರಣ, ಆಮೇಲೆ ಒಂದು ಮಗುಗೆ ಕೂದಲು ಕೊಡೋದು, ಮತ್ತು ಸಂಜೆ ಬಂದು ಒಂದು ಮದುವೆ ಇದೆ. ಸೊ ಯೋಗಿತ್ ಅವ್ರಿಗೂ ಇವತ್ತು ಗೌರ್ಮೆಂಟ್ ಹಾಲಿಡೇ, ಸೊ ಅವರು ಕೂಡ ರೆಡಿ ಆಗಿದ್ದಾರೆ. So let's start start the vlog. ಇವತ್ತು ಫುಲ್ ಫಂಕ್ಷನ್ಸ್ ಲಾಗ್ ಆಗಿರುತ್ತೆ. ಆ್ಯಂಡ್ ನಾವು ಅಂಜು ಅವರು, ಅನಿತಕ್ಕ ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ಎಲ್ಲರೂ ಈಗ ಹೊರಡ್ತಾ ಇದ್ದೀವಿ. ಎಲ್ಲಿಂದ ಎಲ್ಲೆಲ್ಲಿಗೆ ಅಂತೆಲ್ಲ ತೋರಿಸ್ತೀನಿ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಎಲ್ಲ ರೆಡಿ ಆಗಿದ್ದಾರೆ. ಅಂಜು ಟನ್ ಅನಿತಾ ಬೆಳಗ್ಗೆಯಿಂದ ರೆಡಿ ಆಗ್ತಾನೆ ಅವಳೆ.
ಅವಳು ಮುಗಿಯದ ಕತೆ.
ಮುಗಿಯದ ಕತೆ. ಆ್ಯಂಡ್ ಗಗನ ಏನು ಲಿಪ್ಸ್ಟಿಕ್, ಏನು ಕಲರ್ ಲಿಪ್ಸ್ಟಿಕ್.
ಏಯ್, ಹನ್ನೊಂದು ಗಂಟೆ ಆಯ್ತು ಅಮ್ಮಿ. ಅಯ್ಯ, ಯೋಗಿತ ಎದ್ ನಡಿ.
ಹಾಂ ನೋಡಿ ಪಾಪ, ಬಾಯ್.
ಬಾಯ್ ಪಾಪಾ.
ರೆಡಿ ಆಗಿದ್ದು ಸಾಕು ನಡಿ. And this is ಆ ಔಟ್ಫಿಟ್. ಆ್ಯಂಡ್ ಇವಳು ವೆಸ್ಟರ್ನಲ್ಲಿದ್ದಾರೆ, ನಾವು ಟ್ರೆಡಿಷ್ನಲಲ್ಲಿದ್ದೀವಿ ಅಷ್ಟೆ.
ನಮ್ಮಮ್ಮನ ಹೇಳಿದ್ದು ಈ ಡ್ರೆಸ್ ಹಾಕೊಳಕ್ಕೆ.
ಅಮ್ಮನ ಮಾತು ಕೇಳ್ತಾ ಇದ್ದಾಳೆ ಈಗ, ಪರವಾಗಿಲ್ಲ ಡ್ರೆಸ್ ವಿಚಾರದಲ್ಲಿ. So let's go, come. Hi Anu, say hi.
ನಿಂಗೆ ಅಂತ ಹೇಳಿದ್ಯಾ?
Anita full ಮಿಂಚಿಂಗು, ಅನಿತಾ ಫುಲ್ ಮಿಂಚಿಂಗು. ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಓಡಾಡಬೇಕು ಗೊತ್ತಾ? ಇವತ್ತು ನಿಮ್ಮ ಬ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ನೋಡಿ, ರಾಮಮೂರ್ತಿ ರಾಮಮೂರ್ತಿ ನಗರದಲ್ಲಿ ತಾನೇ ಇರೋದು ನಾಮಕರಣ?
ಏಯ್, ಕೋಣನ್ ಕುಂತೆ. ಅಲ್ಲ ಅಲ್ಲ, ಇದು ಕೊಡೋದು ರೂಪ ಅವ್ರ ಫಂಕ್ಷನ್.
ಕೋಣನ್ಕುಂಟೆ. ಏ ಅವ್ರದ್ದು ಗೊತ್ತು ಕಣೆ, ನಾಮಕರಣ. ಅಲ್ಲಿಂದ ಅಲ್ಲಲ್ಲಿ ಓಡಾಡಬೇಕು. So let start vlog.
First ಈಗ ಈಗ ಹೋಗು.
ಈಗ ಹೊರಡೋಣ. ಏ ಎಲ್ಲೇ ಇರೋದು ನಾಮಕರಣ?
ನಮ್ ಕಣ ವಿಜಯನಗರ.
ಅಮ್ಮ, ಇವಾಗ
ವಿಜಯನಗರನಾ? ಮತ್ತೆ ಹತ್ರನೇ.
ಏಯ್, ಹ್ಞೂ, ವಿಜಯನಗರ.
ಏಯ್ ನಾನು ರಾಮಮೂರ್ತಿ ನಗರ ಅನ್ಕೊಂಡಿದ್ನಲ್ಲೇ.
ಏ, ಇಲ್ಲ ಇಲ್ಲ, ವಿಜಯನಗರ.
ನೋಡಿ, ನನ್ನನ್ನು ಡಿಕ್ಕಿಯಲ್ಲಿ ಕರ್ಕೊಂಡಿದ್ದಾರೆ ಇವರು. ಇವರಿಬ್ರು ಸೇರ್ಕೊಂಡು ಇವರಿಬ್ರ ಜೊತೆ ಆಟ ಆಡ್ಬೇಕು ಅಂತ ಹೇಳ್ಬಿಟ್ಟು.
ಹಾಂ, ಇಲ್ಲಿ ಜಿನ್ನಾಗ.
ಕರ್ಕೊಂಡಿಲ್ಲ, ಇದನ್ನು ಮಲ್ಸ್ಬಿಟ್ಟಿದ್ವಿ.
ಆ
ಮಲಗಿಸ್ಬಿಟ್ಟಿದ್ದೀವಿ ಸೀಟ್ನ.
ಹೌದಾ? ಏನ್ ಹೇಳ್ತೀರಾ?
ಇಲ್ಲಿ ಅನು ಈ ಕಡೆ ನೋಡು.
ಹಾ
ನೋಡಿ ಇವರೆಲ್ಲ ಇಲ್ಲಿ ಕುತ್ಕೊಂಡ್ಬಿಟ್ಟು ನಮ್ಮ ನೋಡಿ ಎಲ್ಲ ಹಾಕಿದ್ದಾರೆ ನೋಡಿ.
ಹಾ
ಸ್ಟಾಪ್ ಕೊಟ್ಟಿದ್ದೀವಿ ಈಗ. ಸ್ಟಾಪ್ ಕೊಟ್ಟು ಒಂದು ಅರ್ಧ ಗಂಟೆ ಆಯಿತು. ಇನ್ನು ಅಂಜು ಮತ್ತು ಮಕ್ಕಳು ಮಾತ್ರ ಹೋಗಿರೋದು. ವೈಟ್ ಪೆಟಲ್ಸಲ್ಲಿ ನಾಮಕರಣ ಇತ್ತು. ಸೊ ಅದಕ್ಕೆ ಅವ್ರನ್ನ ಕರೆದಿದ್ರು ಅಂತ ಹೇಳ್ಬಿಟ್ಟು ಅವ್ರು ಹೋಗಿದ್ದಾರೆ. ನಾವೆಲ್ಲ ಕೂತ್ಕೊಂಡು ಒಂದಷ್ಟು ರೀಲ್ಸ್ ಎಲ್ಲ ಮಾಡಿ ಮುಗಿಸಿದ್ದು ಆಯಿತು. ಆದರೂ ಇನ್ನೂ ಬರಲಿಲ್ಲ ಅವರು. ಇದು ಇರೋದು ವಿಜಯನಗರದಲ್ಲಿರುವಂಥ ವೈಟ್ ಪೆಟಲ್ಸಲ್ಲಿ. ಸೊ ಇದನ್ನು ಮುಗಿಸ್ಕೊಂಡು ಹೋಗಬೇಕು. ಇದು ಫಂಕ್ಷನ್ ಬಂದು ಭಾಗ್ಯ ಆಂಟಿ ಇದ್ದಾರಲ್ವಾ, ಸೊ ಅವ್ರ ನಾದ್ನೇ ಮೊಮ್ಮಗುದು. ಆ್ಯಂಡ್ ಅಂಜು ಅವರು ಕಾರ್ಡ್ ಕೊಟ್ಟಿದ್ರು, ನಮಗೇನು ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನಾವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀವಿ. ಅನೀತಾ ರೀಲ್ಸ್ ಸಖತ್ತಾಗಿ ಮಾಡಿದ್ದಾಳೆ, ಎಲ್ಲ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ. ಟ್ರಾಫಿಕ್ ಜಾಮ್ ಆಗ್ತಿದೆ, ಬೇಗ ಬನ್ನಿ ಅಂತ ಹೇಳಿ ಕಳ್ಸಿದ್ವಿ, ಬಟ್ ಇನ್ನೂ ಬರ್ತಾನೆ ಇಲ್ಲ. ವೇಟಿಂಗ್ ವೇಟಿಂಗ್ ವೇಟಿಂಗ್, ಅಂಜು ಅವ್ರಿಗೆ ವೇಟಿಂಗ್,
ಅದು ಝೂಮ್ ಹಾಕೊಂತೀಯ ನೋಡು.
ಇನ್ನೂ ಬರ್ತಾನೆ ಇಲ್ಲ. ನಡಿ ಅನಿ, ನಾನು ನೀನು ಹೋಗಿ ಬರೋಣ. ಅನು
ಬೇಡಮ್ಮೆ. ಸರಿ.
ಸೊ ನಾಮಕರಣ ಮುಗಿಸ್ಕೊಂಡು ಬಂದು ಈಗ ಮುಡಿ ಕುಡಿಯುವ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಕಾರ್ಯಕ್ರಮ ಏನೇ ತಪ್ಪು ಹೇಳ್ದೆ ನಾನು? ಏನಿಲ್ಲ, ಮುಂದೆ ಅವರು ಅದಕ್ಕೆ ಹೋಗ್ತಾ ಇದ್ದೀವಿ.
ಮುಂದೆ ಅವ್ರು ಅಲ್ಲಲೇ, ಮುಂದೆ ಅವ್ರು
ಆ ಮುಂದೆ ಅವರು ಹೇಳಿದ್ ನಾನು.
ಮುನೇಶ್ವರ್ನು
ಹಾ, ಮುನೇಶ್ವರನ್ ಮಾಡೋರೆ.
ಮುನೇಶ್ ದೇವ್ರು.
ನೋಡಿ ಆನಿ ಎಷ್ಟು ಕಾಮಿಡಿ ಮಾಡ್ತಾವಳೆ ನೋಡಿ.
ಮುನೇಶ್ ಮೇಡಮ್ ಹಂಗೊಂದು ಹೇಳ್ತಾರೆ ಮುನೇಶ್ ಮೇಡಮ್.
ಯಪ್ಪ, ಹೋಗ್ತಾನೆ ಇದೀವಿ ಹೋಗ್ತಾನೆ ಇದೀವಿ. ಆರ್ ಆರ್ ನಗರ ಬಿಟ್ಟು ಆಲ್ರೆಡಿ ಹಾಫ್ ಅನ್ ಅವರ್ ಆಯ್ತೇನೋ.
ಹಾ ಅಲ್ಲಲೇ ಎರಡು ತಿಂಗಳು ಅವಳು ಫ್ರೀಯಾಗಿ ಕೊಟ್ಬಿಡೋಣ.
ಹಾ, ಇನ್ನೇನು ಹೋಗೋಣ ಬನ್ನಿ ಹೋಗೋಣ. finally ಬಂದ್ವಿ. ಈ ಫಂಕ್ಷನ್ ಇದ್ದಿದ್ದು ವಜ್ರಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ಆ್ಯಂಡ್ ಮುಡಿ ಕೊಡೋ ಕಾರ್ಯಕ್ರಮ ಇರುತ್ತೆ. ಇದು ಬಂದು ರೂಪಾ ಆಂಟಿ ಅವರ ಮಗಳ ಮಗನ ಮುಡಿ ಕೊಡುವ ಕಾರ್ಯಕ್ರಮ. ಆಂಟಿ ನಮ್ಮ ಮಮ್ಮಿ ಬೆಸ್ಟ್ ಫ್ರೆಂಡ್ ಕೂಡ ಆಗಬೇಕು, ಹಾಗೆ ರಿಲೇಟಿವ್ ಕೂಡ ಆಗಬೇಕು. ಸೊ ಹೋಗಿದ್ವಿ. ಅಷ್ಟೊತ್ತಿಗೆ ಅವರೆಲ್ಲ ಫೋಟೋಸ್ ಎಲ್ಲ ತಗೋತಾ ಇದ್ರು. ಆ್ಯಂಡ್ ಈಗ ನೋಡಿ ನಮ್ಮ ಸರದಿ ವಿಡಿಯೋ ಮಾಡಿದ್ದೀನಿ ನೋಡಿ. ಇವ್ರ ಮೊಮ್ಮಗಂದು ಇವ್ರ ಮಗಂದು
ಮಗಂದು
ಅಂತೂ ಇಂತೂ ಇವ್ರ ಫಂಕ್ಷನ್ನ ಅಟೆಂಡ್ ಮಾಡಿದ್ದೀವಿ ಈಗ.
ಯಾರಲ್ಲ ಮಗ್ನೆ? ಹಾ ಮಾಮ ನೋಡಿ ಇಲ್ಲಿ ಮಾಮ. ಏನ್ ಬೇಕು ಮಗ್ನೆ? ಬೇಜಾರಾಗ್ಬಿಟ್ಟದ? ಎಷ್ಟು ಚೆನ್ನಾಗೈತಲ್ವಾ ಕೂದಲು?
ಫುಲ್ ಅಳ್ತಾ ಇದ್ದ.
ಹ್ಮ್.
ಎಲ್ಲ ಮಾತಾಡಿಸ್ಕೊಂಡು ಆಂಟಿ ಅವ್ರ ಹತ್ರ ಎಲ್ಲ ಫೋಟೋಸ್ ತೆಗೆಸ್ಕೊಂಡು ನೆಕ್ಸ್ಟ್ ಬಂದಿದ್ದು ಊಟಕ್ಕೆ. ಆ್ಯಂಡ್ ಇದು ನಾನ್ ವೆಜ್ ಊಟ ಆಗಿರುತ್ತೆ. ತಟ್ಟೆ ಇಡ್ಲಿ, ಕಬಾಬ್ ಮತ್ತು ಬೋಟಿ, chicken chilli chicken, mutton sambar, egg ಎಲ್ಲ, ಬಿರಿಯಾನಿ ಎಲ್ಲ ಹಾಕಿದ್ರು. ಸೊ ಎಲ್ಲ ಊಟ ಭರ್ಜರಿಯಾಗಿ ಮಾಡಿಕೊಂಡು ನೆಕ್ಸ್ಟ್ ಬಂದಿದ್ದು ಪಾನ್ ಕಡೆಗೆ. ಆ್ಯಂಡ್ ಎಷ್ಟು ಜನ ಕ್ಯೂ ಇತ್ತು ಗೊತ್ತಾ ಪಾನ್ಗೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲೇ ಊಟ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಿದ್ದು. ಸೊ ಅಲ್ಲಿದೆ ಲೈಕ್ ದೇವಸ್ಥಾನದವ್ರ ಕಡೆಯಿಂದನೇ ಹಾಲ್ಸ್ ಥರ ಇರುತ್ತೆ ದೊಡ್ಡ ದೊಡ್ಡದು. ಸೊ ಅಲ್ಲಿ ಊಟ ಹಾಕಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ನೋಡಿ ಈ ಥರ old old memories, childhood memories ಇದು ತಗೋತಾ ಇದ್ದೀವಿ.
ಇದೀವಿ ನೋಡಿ. ಅಮ್ಮ, ಈ ಚೇಂಜ್ ಇನ್ನೂರು ರೂಪಾಯಿ.
ಸೊ ಊಟ ಎಲ್ಲ ಆಯಿತು, ಮಾತಾಡಿದ್ದು ಆಯಿತು. ಈಗ ಈಗ ಏನಿದ್ರು ಹೊರಡೋದಷ್ಟೇ. ನಾನು ಎತ್ಕೊಡಮ್ಮ, thank you.
ಇನ್ನೂರು ರೂಪಾಯಿ ಕೊಡಮ್ಮ.
ಅವ್ರಿಗೆ ಹೇಳಿದ್ರೆ ಇನ್ನು ಬೈತಾರೆ, ಬೇಗ ಹೊರಡ್ತಿದ್ದೀವಿ ಅಂತ. ಅದಕ್ಕೆ ಹೊರಡೋದು ಹೇಳ್ದಿರಾನೆ. Going going going. And ಇಲ್ಲಿ ನೋಡಿ ಫುಲ್ ಟ್ರಾಫಿಕ್ ಜಾಮೇ ಆಗೋಗಿತ್ತು ನಾವು ಮುಂದೆ ಮೂವ್ ಆಗೋಷ್ಟ್ರೊಳಗೆ, because ಊಟದ ಟೈಮ್ ಆಗಿರೋದ್ರಿಂದ ಜಾಸ್ತಿ ಜನನೂ ಬರ್ತಾಯಿದ್ರು. ಆ್ಯಂಡ್ ತುಂಬ ಜನನೂ ಕೂಡ ಅಲ್ಲಿ ಪೂಜೆ ಮಾಡಿಸಿ ಮುಂದೆ ಅವ್ರ ಥರ ಎಲ್ಲರೂ ಮಾಡ್ತಾರೆ. ಆ್ಯಂಡ್ ಇದನ್ನು ಮುಗಿಸ್ಕೊಂಡು ಬಂದಿದ್ದು ನಮ್ಮ ಅಕ್ಕ ಅವ್ರ ಮನೆಗೆ. ಆ್ಯಂಡ್ ರೂಪ ದೊಡ್ಡಮ್ಮ ಇದ್ದಾರಲ್ವ, ಸೊ ಅವರ ತಂಗಿ ಮನೆಗೆ. ಅವರಿರೋದು ಆರ್ ಆರ್ ನಗರದಲ್ಲೇ, ರಾಜರಾಜೇಶ್ವರಿ ನಗರದಲ್ಲಿ, ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲೇ ಇತ್ತು. ಸೊ ಹಾಗಾಗಿ ಅದೇ ಆನ್ the way ಹೋಗ್ತಾ ಇದ್ವಿ ಅಂತ ಹೇಳ್ಬಿಟ್ಟು ಇವ್ರ ಮನೆಗೆ ಕೂಡ ಬಂದು ಬಂದ್ವಿ. ಆ್ಯಂಡ್ ನಾನಂತೂ ಇವ್ರ ಮನೆ ಕಟ್ದಾಗಿಂದ ಬಂದೇ ಇರಲಿಲ್ಲ. ಗುರು ಪ್ರವೇಶಕ್ಕೂ ಬರ್ಲಕ್ಕ ಬರ್ಲಿಕ್ಕಾಗಿರಲಿಲ್ಲ, because ಗುರು ಪ್ರವೇಶದಲ್ಲಿ ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಏನೋ ಎಕ್ಸಾಮ್ಸ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಬಿಟ್ಟು ಬಂದ್ಬಿಟ್ಟಿದ್ರು. ಆ್ಯಂಡ್ ನಾವು ಹೋದಾಗ ಪುಷ್ಪ ಅಕ್ಕ ಇರಲಿಲ್ಲ. ಸೊ ಫ್ರೆಂಡ್ ಮನೆಗೆ ಹೋಗಿದ್ರು. ಆ್ಯಂಡ್ ನಾವು ಹೋಗಿದ್ದಾದ್ಮೇಲೆ ಬಂದರು.
ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾವ ಇವನು.
ಅಲ್ಲಿವರೆಗೂ ರೋಹಿತ್ಗೆ, ಯೋಗಿತಾಗೆ ಮನ್ವಿತ್ ಸೇರಿಕೊಂಡು ಮನೆಯೆಲ್ಲ ತೋರಿಸ್ತಾ ಇದ್ರು.
ಹಾಂ, ಎಕ್ಸ್ಪ್ಲೇನ್ ಮಾಡು.
ಇಲ್ಲ, ಇಲ್ಲಿ ಫಸ್ಟ್ ಕೋಳಿ ಮರಿ ಇತ್ತು, ಚಿಕ್ಕ ಚಿಕ್ಕದನ್ನು ಇತ್ತ.
ಹಾಂ
ಮತ್ತೆ ಗೋಲ್ಗಳಿತ್ತು.
ಹಾಂ,
ಅಲ್ಲಿ ಮೆತ್ತಿಗೆ ಇಲ್ಲಿ ಇಲ್ಲಿ ಬಚ್ಚಿಕೊಂಡಿ
ಬಚ್ಚಿಕೊಂಡಿತ್ತಾ?
ಒಂದು ಕೋಳಿ ಬರ್ತಾ ಇತ್ತು ಹಿಂಗೆ, ಹಿಂಗೆ ಮೇಲೆ ಬರ್ತಾ ಹಿಂಗೆ.
ಹಾಂ ಹಾಂ
ಹಿಂಗೆ ಚಿಕ್ಕದಿತ್ತಲ್ಲ, ಹಿಂಗೆ ಜಂಪ್ ಮಾಡ್ತಾ ಇತ್ತು ಹಿಂಗೆ, ಎಷ್ಟು ಮೇಲೆ ಜಂಪ್ ಮಾಡ್ತಾ.
ಹಾಂ ಹಾಂ
ನಾನು ಅದು ಅದಕ್ಕೆ ಏಟಾಗುತ್ತೆ ಅನ್ಕೊಂಡು ನಾನು ಹಿಂಗೆ ನಾನು ಅದು ಪಾಕಲ್ಲಿ ಇಟ್ಕೊಂಡ್ಬಿಟ್ಟೆ ದೊಡ್ಡದ.
ಹಾಂ
ನನ್ ಪಾಪು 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 ಅಂತ ಇತ್ತು. ಪಾಪು ಬೇಕು ಪಾಪು, ಇಲ್ಲಿ ನಿಲ್ಸು ಅಂತ ಇತ್ತು.
ಹಾಂ
ಏನು ಅಂತ
ಬಂದು ಮನ್ವಿತಮ್ಮ ನಮ್ಮ ಚೋಟು ಫುಲ್ ಎಕ್ಸ್ಪ್ಲನೇಷನ್ ಕೊಟ್ಟ.
ಹಾಂ, ಆಮೇಲೆ ಏನಂತು?
ಇಲ್ಲಿ ಎಲ್ಲ I mean ಚಿಕ್ಕ ಚಿಕ್ಕ ಕೋಳಿಗಳೆಲ್ಲ ಇದ್ವಂತೆ.
ಮತ್ತೆ ಅದು ವಾಪಸ್
ಸೊ ಅದೆಲ್ಲ ಏನೇನಾಯಿತು ಅಂತೆಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟ.
ಹ್ಞೂ
ಇದು ಅವ್ರ ಮನೆಯಲ್ಲಿ ಇಂಡೋರ್ ಪ್ಲಾಂಟ್ಸ್ ಥರ ಮಾಡ್ಕೊಂಡಿದ್ದಾರೆ, ಇಂಡೋರ್ ನರ್ಸರಿ
ಹಾಂ,
ಎಲ್ಲ ಇದಾರಲ್ಲ,
ಥರ ಮಾಡ್ಕೊಂಡಿದ್ದಾರೆ. ಮಕ್ಕಳಿಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಇಲ್ಲಿ ಆಟ ಆಡೋಕ್ಕೆ.
ಇದು ಎಲ್ಲ ಕಿಕ್ಸ್ ಎಲ್ಲ ಮಾಡ್ಬಿಟ್ಟು ಅಮ್ಮ ಅಮ್ಮ ಅಂತ
ಎಲ್ಲಿ?
ಇದಲ್ಲ ಇಲ್ಲಿ ಗಲೀಜೆಲ್ಲ ಮಾಡಕ್ ಕೂತಿದ್ದೆ.
ಇಲ್ಲ ಇಲ್ಲ, ಅದೇನೋ ನೀನೇ ಚಲ್ಲಿರೋದು ತಾನೇ.
ನೋಡಿ. ಇಲ್ಲ.
ಒಳಗಡೆ ನರ್ಸರಿ ಎಲ್ಲ ನೋಡ್ಕೊಂಡು ಬಂದು ಈಗ ರೋಹಿತ್, ಯೋಗಿತಾ ಅವರೆಲ್ಲ ಅಕ್ವೇರಿಯಂ ನೋಡೋದಕ್ಕೆ ಹೋಗಿದ್ದಾರೆ. ಒಳಗಡೆ ಬೆ ಅಂದರೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಫಿಶಸ್ ಎಲ್ಲ ಇತ್ತು. ಆ್ಯಂಡ್ ಇದು ಬಂದು ಅವರ ದೇವರ ಮನೆ. And yes, for the first time ನಾನು ಕೂಡ ಬಂದಿರೋದು. ಆ್ಯಂಡ್ ಅಜ್ಜಿ ಬಂದಿದ್ದಾರೆ ಅನ್ಕೋತೀನಿ. ಅಂಜು ಅಕ್ಕ, ಅನಿತಕ್ಕ, ಗಗನ ನಾವೆಲ್ಲ ಫಾರ್ the first time ಬಂದಿದ್ದು. ಆ್ಯಂಡ್ C C T V camera.
ಬಾಗ್ಲಾಕಿದ್ಯಾ?
ನೋಡಿ, ಇವ್ರ ಮನ್ವಿತ್ ಮನೇಲಿ ಕ್ಲಾಸ್ ರೂಮ್ಸ್ ಎಲ್ಲ ಇದೆ. ಅಂದ್ರೆ ಅವ್ರ ಮನೆ ಕೆಳಗಡೆ ಇದು ಟ್ಯೂಷನ್ ಅಂತ, ಟ್ಯೂಷನ್ ಈ ಥರ ಮಾಡ್ತಾರೆ.
ಆ್ಯಂಡ್ ರೋಹಿತ್ ಮತ್ತು ಯೋಗಿತಾ, ಮನ್ವಿತ್ ಎಲ್ಲ ಕೆಳಗಡೆ ಹೋಗಿದ್ರು. ಆ್ಯಂಡ್ ಇವರಿರೋದು ಸೆಕೆಂಡ್ ಫ್ಲೋರಲ್ಲಿ, ಅಲ್ಲ ಥರ್ಡ್ ಫ್ಲೋರಲ್ಲಿ. ಫಸ್ಟ್ ಟೂ ಫ್ಲೋರ್ಸು ಈ ಟ್ಯುಟೋರಿಯಲ್ಸು, ಬ್ಯಾಂಕ್ ಅವ್ರಿಗೆಲ್ಲ ಇದು ಕೊಟ್ಟಿದ್ರು. ಟ್ಯುಟೋರಿಯಲ್ಸ್ಗೆ ಇವ್ರು ಹೋಗಿರೋದು. ಕೆಳಗಡೆ ಟ್ಯುಟೋರಿಯಲ್ಸ್ಗೆ ಹೋಗಿ ಅದನ್ನೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಇದು ನೋಡಿ, ಪೊಲೀಸ್ ಸ್ಟೇಷನ್ ಆಪೋಸಿಟ್ ಆಗಿರೋದು ಇದು. ಸೊ ಇಲ್ಲಿಗೆ ಹೋಗಿದ್ವಿ. ರೋಹಿ ಯೋಗಿತಾ ವೀಡಿಯೋ ಮಾಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಸೊ ಲೈಬ್ರರಿ, ಕ್ಲಾಸ್ ರೂಮ್ಸ್ ಅದನ್ನೆಲ್ಲ ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಬಂದು ಅದಕ್ಕೆಲ್ಲ ಬೇರೆ ಬೇರೆ ಥರ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟಿದ್ಲು. ಸೊ ಅದನ್ನೆಲ್ಲ ಎಡಿಟ್ ಮಾಡಿ ಹಾಕಿದ್ದೀನಿ. ತುಂಬ ಕ್ಲಾಸ್ ರೂಮ್ಸ್ ಎಲ್ಲ ಇದೆ, ನಾವು ನೋಡೇ ಇಲ್ಲ ಇದನ್ನೆಲ್ಲ. ಲಿಫ್ಟಲ್ಲಿ ಹೋದ್ವಿ, ಲಿಫ್ಟಲ್ಲಿ ಬಂದ್ವಿ ಅಷ್ಟೇ. ಆ್ಯಂಡ್ ನೋಡಿ, ಮಕ್ಕಳು ಎಲ್ಲ ನೋಡ್ಕೊಂಡು ಬಂದರು.
ಇದು ಟೀಚರ್ಸ್ ಲಾಂಜ್. ಟೀಚರ್ಸ್ಗಂತೆ. ಅವರೇ ಮೇನ್ ಟೀಚರ್. ನೋಡಿ, ಇದೇ ಇವ್ರ ಮನೆ, ಇವ್ರದೇ ಮನೆ.
ಮಾತುಕತೆ ಎಲ್ಲ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ಕೂಡ ಕೊಟ್ಟರು. ಅದೆಲ್ಲ ಆದಮೇಲೆ ಫೋಟೋಸ್ ತೆಗ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಒಳಗಡೆ ಇರೋ ಗಾರ್ಡನ್ಗೆ ಹೋದ್ವಿ. ಆ್ಯಂಡ್ ಅಲ್ಲಿ ನಾನು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಏನು ಫಿಶಸ್ನೆಲ್ಲ ನೋಡಿದೆ. ಸೊ ಆಗಲೇ ಬಂದಾಗ ನಾನು ಅಷ್ಟೊಂದು ಡೀಟೈಲಾಗಿ ನೋಡಿರಲಿಲ್ಲ. ಆ್ಯಂಡ್ ಹಾಗೆ ಒಂದಷ್ಟು ಹರಟೆ ಹೊಡಿತಾ ಇದ್ದೀವಿ.
ಅಯ್ಯೋ ಪಾಪ, ಅವನ್ನ ನಾನು ಹುಡುಗಿ ಥರ ಸಾಕೊಂತಿದ್ದೀನಿ.
<laughs>
ಆಚೆನೆ ಬಿಡಲ್ಲ ನಾನು ಅವನ್ನ. ನೋಡಿ, ಇಲ್ಲೇ ಓಡಾಡ್ಕೊಂಡಿರ್ಬೇಕು ಅವ್ನು.
ಇವನನ್ನ
ಅವನು ಅಷ್ಟೇ, ಅವನಿರೋದೇ ಒಂದು ಚುರುಕಾಗ ಅವನೇ.
ಅಂಜು ಬಾಯ್.
Bye Manvith, ನಮ್ಮನೆಗೆ ಒಂದ್ಸತಿ ಬಾ ಮನ್ವಿತ್.
Thank you so much.
ಬನ್ನಿ ಅಕ್ಕ ನಮ್ಮ.
ಸಂಡೇ ಬರ್ತೀರಾ ಆಂಟಿ? ಸಂಡೇ ಬರ್ತೀರಾ?
ಹಾ, ಬಾಯ್.
ಬಾಯ್ ಮನ್ವಿತ್.
Like it, bye. ಇಲ್ಲ, ಅವಳೆ ನೋಡ್ತಾವಳೆ.
ಹಾಗೆ ಒಂದಷ್ಟು ಫೋಟೋಸ್ ಕೂಡ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ರೋಹಿತ್ ಮತ್ತು ಮನ್ವಿತ್ ಬಂದು ಒಂದೇ ಏಜ್ ಅವರು. ಸೊ ಒಂದು ತ್ರೀ ಮಂತ್ಸ್ ಏನೋ ಡಿಫ್ರೆನ್ಸ್ ಅಷ್ಟೇ. ಮನ್ವಿತ್ ದೊಡ್ಡವನು, ಅದಾದಮೇಲೆ ರೋಹಿತ್. ಸೊ ಅವರಿಬ್ಬರು ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂತ ಕೂಡ ಹೇಳ್ಬೋದು ಅವರು. ಆ್ಯಂಡ್ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ರೋಡಲ್ಲೇ ದರ್ಶನ್ ಅವರ ಮನೆ ಇದ್ದಿದ್ದು, ಆ್ಯಕ್ಟರ್ ದರ್ಶನ್ ಅವ್ರ ಮನೆ. ಸೊ ಅಲ್ಲಿಗೆ ಕೂಡ ಹೋಗಿದ್ವಿ ನಾವು, ಒಂದು ಸ್ವಲ್ಪ ಫ್ಯಾನ್ ಫಾಲೋಯಿಂಗ್ ಥರ. ಸೊ ಅಲ್ಲಿಗೂ ಹೋಗಿ ಅಲ್ಲೊಂದಷ್ಟೆಲ್ಲ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡು ಬಂದ್ವಿ. ಆ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ನಿಮಗೂ ಕೂಡ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.